ಬೆಂಗಳೂರಿನ ಕೋರಮಂಗಲದ ಎನ್ ಜಿ.ವಿ ಅಸೋಸಿಯೇಷನ್ ಮತ್ತು ನಿವಾಸಿಗಳ ಸಭೆಯನ್ನು ಕುಮಾರ್ ಗೌಡರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಬೆಂಗಳೂರು ದಕ್ಷಿಣ ಲೋಕಸಭೆಯ ಕಾಂಗ್ರೆಸ್ ಅಭ್ಯರ್ಥಿಯಾದ ಶ್ರೀಮತಿ ಸೌಮ್ಯ ರೆಡ್ಡಿ ಅವರನ್ನು ಬೆಂಬಲಿಸಲು ಎನ್.ಜಿ.ವಿ ಅಸೋಸಿಯೇಷನ್ ಮತ್ತು ನಿವಾಸಿಗಳು ಸಭೆ ಸೇರಿದ್ದರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಅವರು ಆಗಮಿಸಿದ್ದು, ಎನ್.ಜಿ.ವಿ ಅಸೋಸಿಯೇಷನ್ ಮತ್ತು ನಿವಾಸಿಗಳು ತಮ್ಮ ಬೆಂಬಲವನ್ನು ಸೌಮ್ಯ ರೆಡ್ಡಿ ಅವರಿಗೆ ನೀಡುತ್ತೇವೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕುಮಾರ್ ಗೌಡ, ರವಿಶಂಕರ್, ಓಂ ಓಂಕಾರಪ್ಪ ಮತ್ತು ಮೂರ್ತಿಗೌಡ, ಆರ್ ಎಂ ಟ್ರಾವೆಲ್ಸ್, ಮಲ್ಲೇಶ್, ಮಲ್ಲಪ್ಪ, ಕಾಳೆ, ರಾಜೇಶ್ ಗೌಡ, ರಘುನಾಥ್ ಮತ್ತು ಶ್ರೀಮತಿ ಸುಜಾತ, ಕುಮಾರ್ ಗೌಡ, ಶ್ರೀಮತಿ ವಾಣಿ, ಚಂದನ, ಶ್ರೀಮತಿ ಮಂಜುಳಾ ಹಾಗೂ Shrimati Mariya, Shrimati Rukmini, professor doctor Vincent Paramesh, Nagaraj ಮತ್ತು ವಿನೋದ್ ಕುಮಾರ್, ರಾಜು ಹಾಗೂ ಎಲ್ಲ ಎನ್.ಜಿ.ವಿ ನಿವಾಸಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಎನ್ ಜಿ ವಿ ಈ ಒಂದು ನ್ಯಾಷನಲ್ ಗೇಮ್ಸ್ ವಿಲೇಜಲ್ಲಿ ನ್ಯಾಷನಲ್ ಗೇಮ್ಸ್ ವಿಲೇಜಲ್ಲಿ ಸುಮಾರು ಹದಿನಾಲ್ಕು ವಿಭಾಗಗಳಿದೆ. ಬ್ಲಾಕ್ಸ್ ಸುಮಾರು ಮೂರು ಸಾವಿರ ಮನೆ ಇರಬೇಕಲ್ಲ, ಮೂರು ಸಾವಿರ ಎರಡು ಸಾವಿರದ ನಾನ್ನೂರು ಮನೆ ಇದೆ. ನಾಲ್ಕು ನಾಲ್ಕು ಹಾಂ ಹತ್ತು ಸಾವಿರ ಪಾಪ್ಯುಲೇಷನ್ ಇರುತ್ತೆ, ಹತ್ತು ಸಾವಿರ ಪಾಪ್ಯುಲೇಷನ್ ಇರುತ್ತೆ. ನಾಲ್ಕು ಬೂತ್ ಇದೆ, ಎಲೆಕ್ಷನ್ ಬೂತ್ಸು. ಮತ್ತು ಈ ಭಾಗದಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಮಾಡಿಕೊಟ್ಟಿದ್ದೀನಿ. ಅದು ಡಾಂಬರೀಕರಣ ಇರ್ಬೋದು, ಸ್ಟ್ರೀಟ್ ಲೈಟ್ಸ್ ಇರ್ಬೋದು, ಬೋರ್ವೆಲ್ಸ್ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಪಾರ್ಕ್ಸ್ ಇರ್ಬೋದು, ಅಥವಾ ಆಟದ ಮೈದಾನ ಇರ್ಬೋದು, ಒಂದು ರಂಗಮಂದಿರ ಕೂಡ ಆಗ್ತಾಯಿದೆ. ಮತ್ತು ಯೋಗ ಹಾಲು, ಮತ್ತು ಹಿಂದೆ ಸ್ಟಾರ್ಮ್ ಟ್ರೈನು. ಇಲ್ಲಿ ಸಾರ್ವಜನಿಕರಿಗೆ ಮತ್ತು ಈ ಭಾಗದಲ್ಲಿರ್ತಕ್ಕಂಥ ವಾಸ ಮಾಡ್ತಾ ಇರ್ತಕ್ಕಂಥ ಎಲ್ರಿಗೂ ಕೂಡ ಅವ್ರು ಏನೇನು ಸೌಕರ್ಯಗಳು ಕೇಳಿದಾರೋ ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡಿಕೊಟ್ಟಿದ್ದೀನಿ. ಮುಂದಕ್ಕೂ ಮಾಡಿಕೊಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಮಗಳು ಎಲೆಕ್ಷನ್ ಅಂತೇಳಿ ಮತ ಕೊಡಿ ಅಂತ ಕೇಳೋಕ್ಕೆ ಇಲ್ಲಿ ಬಂದಿದ್ದೆ. ಎಲ್ಲ ಭಾಳ ಸಂತೋಷದಿಂದ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಈ ಎರಡು ಸಾವಿರದ ಎಂಟರಿಂದ ಇಲ್ಲಿವರೆಗೆ ನಾಲ್ಕನೇ ಬಾರಿ ಬಿ ಟಿ ಎಂ ಕ್ಷೇತ್ರದಿಂದ ನಮ್ಮ ಸಾಹೇಬರು ರಾಮಲಿಂಗಾರೆಡ್ಡಿ ಅವರು ಆಯ್ಕೆಯಾಗಿದ್ದಾರೆ. ಆಯ್ಕೆ ಆದಮೇಲೆ ಈ ಕ್ಷೇತ್ರದಲ್ಲಿ ತುಂಬ ಬದಲಾವಣೆ ಆಗಿದೆ. ಇಲ್ಲಿ ಹದಗೆಟ್ಟೋಗಿರೋ ರೋಡ್ಗಳು, ಮೂಲಭೂತ ಸೌಕರ್ಯಗಳೆಲ್ಲ ಹಾಳಾಗೋಗಿತ್ತು. ಅದು ಬಂದ ನಂತರ ತುಂಬ ಚೆನ್ನಾಗಿದೆ. ಅವರು ನಮ್ಮ ಕೈಗೆ ಯಾವಾಗ ಹೋದ್ರು ಎನಿ ಟೈಮು ಒಂದು ಫೋನ್ ಮಾಡಿದರೂ ಸಹ ನಮಗೆ ನಮ್ಮ ಕೆಲಸಗಳನ್ನ ಮಾಡಿಕೊಡ್ತಾರೆ. ಅಭಿವೃದ್ಧಿ ಕೆಲಸಗಳನ್ನ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ನಮಗೆ ಯಾವಾಗ ಫೋನ್ ಮಾಡಿದ್ರು, ನಮ್ಮ ಏನೇ ಕೆಲಸ ಇದ್ರೂ ಯಾರೇ ಹೋಗಲಿ, ನಾಯಕರೇ ಬೇಕಿಲ್ಲ, ನೇರವಾಗಿ ಹೋಗಿ ಕಾಂಟ್ಯಾಕ್ಟ್ ಮಾಡಿದ್ರು ನಮ್ಮ ಎಲ್ಲ ಕೆಲಸಗಳು ಇಲ್ಲಿ ಮಾಡ್ತಾಯಿದ್ದಾರೆ. ಅದರಲ್ಲೂ ಈ ನಮ್ಮ ಎನ್ ಜಿ ವಿನಲ್ಲಿ ಪಾರ್ಕು, ಯೋಗ ಹಾಲು, ಅಂಡರ್ಗ್ರೌಂಡ್ ವಾಟ್ರು, ಇಲ್ಲಿ ನೀರು ಮಳೆ ಬಂದರೆ ತುಂಬ ನೀರು ತುಂಬ್ತಿತ್ತು ತುಂಬ ವರ್ಷಗಳ ಹಿಂದೆ. ಇವಾಗ ಅದನ್ನೆಲ್ಲ ಸರಿ ಮಾಡಿದ್ದಾರೆ. ಮತ್ತು ಪಾರ್ಕ್ ಅಂತೂ ಎಲ್ಲೂ ಇಲ್ಲ, ಅಷ್ಟು ಚೆನ್ನಾಗಿದೆ. ಮತ್ತು ಕ್ರೀಡಾ ಗ್ರೌಂಡು ಕ್ರೀಡಾ ಗ್ರೌಂಡು ಅದು ಅಷ್ಟೇ. ಹ್ಞೂ street light, football ground, basketball ground, ಮತ್ತು ಹಾಗೆ ರಂಗಮಂದಿರ ಇವಾಗ ರೆಡಿ ಆಗ್ತಿದೆ. ತುಂಬ ಚೆನ್ನಾಗಿ ರೆಡಿ ಆಗ್ತಿದೆ ರಂಗಮಂದಿರ. ಇಷ್ಟು ಚೆನ್ನಾಗಿ ಇಲ್ಲಿ ಎನ್ ಜಿ ವಿನಲ್ಲಿ ಕೆಲಸ ಮಾಡಿದ್ದಾರೆ. ಹಾಂ ಹೌದು, ಸಿ ಸಿ ಟಿ ವಿ ಮತ್ತು ಹಾಂ ಇವ್ರು ಇಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇವ್ರು ಹಾಗೆ ಇವ್ರ ಮಗಳು ಸಹ ತುಂಬ ಸಿಂಪಲ್ ಇರೋದ್ರಿಂದ ಅವರು ಈ ಬಾರಿ ಎಂ ಪಿಗೆ ನಿಂತಿದ್ದಾರೆ. ಸೌಮ್ಯ ರೆಡ್ಡಿ ಅವರು ಆಯ್ಕೆಯಾಗಿ ಬಂದರೆ ತುಂಬ ಬದಲಾವಣೆ ಆಗುತ್ತೆ. ಇಲ್ಲಿರೋ ಎಂ ಪಿ ಇಲ್ಲಿವರೆಗೂ ಎರಡು ಬಾರಿ ಆಯ್ಕೆ ಆದರೂ ಈ ಮೂರನೇ ಬಾರಿ ನಿಂತಿದ್ದಾರೆ. ಒಂದು ಬಾರಿಯೂ ಸಹ ಇಲ್ಲಿ ಯಾರೂ ಸಹ ಅವ್ರನ್ನ ನೋಡಿಲ್ಲ. ಹಾಗೆ ನಮ್ಮ ಸೌಮ್ಯ ರೆಡ್ಡಿ ಅವರು ಯಾವಾಗ ಹೋದರೂ ನಮ್ಮ ಕೈ ಸಿಗ್ತಾರೆ. ಒಳ್ಳೆ ಅವರು ಎಂ ಪಿ ಆಗ್ತಾರೆ. ಅವರು ಸಂಸತ್ಗೆ ಹೋದರೆ ಇವರು ಸಂಸತ್ನಲ್ಲಿ ಒಳ್ಳೆ ಧ್ವನಿಯಾಗಿ ಮಾತಾಡ್ತಾರೆ ಎಲ್ಲದ್ರ ಬಗ್ಗೆ.